ಮಾತಾಡ ಮಾತಾಡ.
ಇವತ್ತು ನಾವು ಆಲೇ ಹೋರಾಟ ಮಾಡಿದ್ದಾಲೇ ಮೂರು ಸಲ ಸಭೆ ಸೇರ್ತಾ ಇದ್ದೀವಿ. ಇವತ್ತೇನಾದ್ರು ನೀರು ತೊಗೊಂಡೋಗ್ತಾರೆ ಕುಣಿಗಲ್ ಭಾಗಕ್ಕೆ ಅಂತಂದರೆ ರೈತರ ಮೇಲೆ ಹೆಣದ ಮೇಲೆ ನೀರು ತೊಗೊಂಡೋಗ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನಾವು ರಕ್ತ ಕೊಟ್ಟರು ಕೊಡ್ತೀವಿ, ನೀರು ಮಾತ್ರ ಕೊಡೋದಿಲ್ಲ. ಯಾವುದೇ ಕಾರಣಕ್ಕೂ ಹೋರಾಟಕ್ಕೆಲ್ಲ ಸಿದ್ಧ ಇದ್ದೀವಿ. ನಾವಲ್ಲಿ ಕೃಷ್ಣಪ್ಪಣ್ಣ, ಬಾಬಣ್ಣಾಗಲಿ, ಜ್ಯೋತಿ ಗಣೇಶ, ಸುಗು ಸುಗಣ್ಣರಾಗಲಿ, ದಿಲೀಪಣ್ಣಾಗಲಿ, ಪ್ರಕಾಶ್ ಎಲ್ಲರೂ ಸೇರಿ ಸ್ವಾಮೀಜಿ ನೇತೃತ್ವದಲ್ಲಿ ಹೋರಾಟ ಮಾಡ್ತೀವಿ.
ಸ್ವಾಮೀಜಿಗಳ ಮುಖಂಡತ್ವ.
ಮುಂದಿನ ದಿನಗಳಲ್ಲಿ ಏನು ವಿಧಾನಸೌಧ ಮುಕ್ತಿ ಆಗ್ತೀವಿ ನಾವು. ನಾವೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ಯಾವುದೇ ಕಾರಣಕ್ಕೂ ಏನು ಎಕ್ಸೆಪ್ಟ್ ಚಾನಲ್ಗೆ ಅನುಮತಿ ಕೊಡಬಾರ್ದು ನಾವು ಸರ್ಕಾರ ಕೇಳ್ತೀವಿ. ಈಗಾಗಲೇ ನಮ್ಮ ಸರ್ಕಾರ ಇದ್ದಾಗ ಕಾನೂನು ಹೋರಾಟನೂ ಇದೆ, ಮತ್ತು ಏನು ಉಗ್ರ ಪ್ರತಿಭಟನೆ ಮಾಡ್ತೀವಿ, ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ ಇಷ್ಟರೊಳಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್ಕಾರ ಕೊಡದೇ ಇದ್ರೆ ಕಾನೂನು ಹೋರಾಟ ಇರುತ್ತೆ ಸರ್.
ಕಾನೂನು ಹೋರಾಟ ಯಾವಾಗ ಆಗುತ್ತೆ
ಯಾಕೆಂದರೆ ಈಗ ನಾವು ಅವ್ರು ನೀರು ತೊಗೊಂಡೋಗೋಕ್ಕೆ ನಾವು ಅಭ್ಯಂತರ ಇಲ್ಲ. ಏನು ಇರ್ತಕ್ಕಂಥ ಚಾನಲ್ ನೀರು ತೊಗೊಂಡೋಗ್ಲಿ, ಆ ಚಾನಲ್ ನೀರು ತೊಗೊಂಡೋದ್ರೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಏನು ಅಂತರ್ಜಲ ವೃದ್ಧಿ ಆಗುತ್ತೆ, ಪ್ರತಿಯೊಂದು ರೈತ ಕುಡಿಯೋ ನೀರಿಗೆ ದನ ಕರುಗಳು ನೀರಾಗುತ್ತೆ ಎಲ್ಲ ಆಗುತ್ತೆ. ಇವರು ಪೈಪಲ್ಲಿ ತೊಗೊಂಡೋಗ್ಬಿಟ್ರೆ ಯಾವ ಇದು ಇದು ಅಂತ ಹೇಳಿ. ಈಗ ನಾವು ನಮ್ಮ ಸರ್ಕಾರ ಇದ್ದಾಗ ಸಾವಿರದ ಕುಮಾರಸ್ವಾಮಿ ಸರ್ಕಾರ ಇದ್ದಾಗ ನಮ್ಮ ಸರ್ಕಾರ ಸಾವಿರದ ಇನ್ನೂರು ಕೋಟಿ ಅಗಲೀಕರಣಕ್ಕೆ ಸ್ಯಾಂಕ್ಷನ್ ಮಾಡಿ ಮಾಡಿತ್ತು. ಇವತ್ತು ಇಪ್ಪತ್ತಾರನೇ ಡಿ ಇಪ್ಪತ್ತಾರು ತೊಗೊಂಡೋಗ್ಲಿ, ಅಗಲೀಕರಣ ಮಾಡಿ ತೊಗೊಂಡೋಗ್ಲಿ, ಬೇಡ ಅಂತಾರೆ ಯಾರು. ಯಾವುದೇ ಕಡೆ ಕುಣಿಗಲ್ ನೀರು ಕೊಡಲ್ಲ ಅಂತ ಯಾರು ಹೇಳ್ತಾ ಇಲ್ಲ. ಇರ್ತಕ್ಕಂಥ ಚಾನಲ್ ಮುಖಾಂತರ ನೀರು ತೊಗೊಂಡೋಗ್ಲಿ. ದಯವಿಟ್ಟು ಇದು ನಮ್ಮ ತುಮಕೂರು ಜಿಲ್ಲೆಯ ರೈತರ ಶಾಸನ ರೈತರಿಗೆ ಮರಣ ಶಾಸನ ಬರಿತಾ ಇದ್ದಾರೆ ಸರ್ಕಾರ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ಅಲ್ಲ, ಈಗ ಇನ್ಚಾರ್ಜ್ ಮಿನಿಸ್ಟರ್ ಸರ್ಕಾರದ ಡಿಸಿಷನ್ ಇದು, ನಾವೇನು ಮಾಡಕ್ಕಾಗಲ್ಲ ಅಂತ ಹೇಳ್ತಾರೆ.
ಮಾಡೋಕ್ಕಾಗಲ್ಲ, ಅದು ನಮ್ಮ ವೈಯಕ್ತಿಕವಾಗಿ ಅಲ್ಲ, ಸರ್ಕಾರದವ್ರದ್ದು.
ಸರ್ಕಾರ
ಸರ್ಕಾರ.
ಸರ್ಕಾರ ಏನೋ ಅಲ್ಲಿಂದ ಇಳಿದು ಬಂದಿಲ್ಲ, ಎಲ್ಲ ಇಲ್ಲೂ ಈ ನಾವು ಸರ್ಕಾರದಲ್ಲಿ ಇಲ್ಲೂ ಇದ್ದಾರೆ, ಭಾಗಿಯಾಗಿರ್ತಕ್ಕಂಥ ಶಾಸಕರಿದ್ದಾರೆ, ಅವರು ಇತರು ಇದ್ದಾರೆ.
ದೇವಲೋಕದೇನ್ರಿ ಅಯ್ಯರಮ್ಮ? ಸರ್ಕಾರ ನಮ್ದೇ ಅಲ್ವೇನ್ರಿ?
ಏನು ವಾಸಣ್ಣ ನಾವು ಏನು ಹೇಳಿದ್ದಾರೆ, ನಾವು ಸರ್ಕಾರದ ಭಾಗಿಯಾಗ್ತಾರೆ, ನಮ್ಮದು ವಿರೋಧ ಇದೆ ಅಂತೇಳಿ ಇರ್ತಕ್ಕಂಥ ಶ್ರೀನಿವಾಸ ಎಸ್ ಆರ್ ಶ್ರೀನಿವಾಸ ಅವರು ಹೇಳಿದ್ದಾರೆ. ಎಲ್ಲರದು ಇದ್ದೇ ಇದೆ, ಒಳಗಡೆ ಇರ್ತಕ್ಕಂಥ ಪ್ರತಿಭಟನೆ ಎಲ್ಲನೂ ಮಾಡೇ ಮಾಡ್ತಾರೆ. ನಾವಂತೂ ಉಗ್ರ ಪ್ರತಿಭಟನೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಮುಂದಿನ ಮುಂದಿನ ದಿನಗಳಲ್ಲಿ ಮುಂದಿನ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ.
ನಮ್ಮಲ್ಲಿ ಕೌಂಟ್ರ್ ಬೇಡ, ಕೌಂಟ್ರ್ ಬೇಡ ನಮ್ಮಲ್ಲಿ.
ಯಾವುದೇ ಕಾರಣಕ್ಕೂ ಒಂದು ಹನಿ ನೀರು ಸಹಿತ ಏತ ಶ್ರೀರಂಗ ಏತ ನೀರಿಗೆ ಕೊಡಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.